ಆ ಮಾಟ ಮಂತ್ರ ಮಾಡಿರೋದನ್ನು ತೆಗೆದಿದಾರಲ್ಲ, ಅದಕ್ಕೆ ನಾವು 101 ಸಲ ನಮಸ್ಕಾರ ಮಾಡಬೇಕು ಚಕ್ರ ಚೌಡೇಶ್ವರಿ ಅಮ್ಮನಿಗೆ. ಥರದ್ದು ಬಂದಿದ್ದೀವಿ, ಎಲ್ಲ ಕಡೆ ದೇವಸ್ಥಾನಗಳನ್ನು ನೋಡಿದ್ವಿ. ಆದರೆ ನಿಮಗೆ ಆಗಿದೆ, ಮಾಡಿದ್ದಾರೆ ಮಾಡಿದ್ದಾರೆ, ಪರಿಹಾರ ಯಾರೂ ಮಾಡ್ತಾ ಇರಲಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಪರಿಹಾರ ಮಾಡ್ತಾ ಇರೋದಂದರೆ ಏಕ ವ್ಯಕ್ತಿತ್ವದಿಂದ ಏಕದೇವಿ ಅಂದರೆ ಚಕ್ರ ಚೌಡೇಶ್ವರಿ ಅಂದರೆ ತಪ್ಪಾಗಲಾರ್ದು.
ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ. ನಗರನಹಳ್ಳಿ ಸೂಲಿಬೆಲೆ ಹೋಬಳಿ ಹೊಸಕೋಟೆಯಲ್ಲಿರುವಂತಹ ಶ್ರೀ ಚಕ್ರ ಚೌಡೇಶ್ವರಿ ದೇವಸ್ಥಾನದಲ್ಲಿ ನಿಮಗೆಲ್ಲರಿಗೂ ತಿಳಿದಿರುವ ಹಾಗೆ ಶ್ರೀ ಮಹಾಗಣಪತಿ, ನಾಗದೇವತೆ ಮತ್ತು ಚಕ್ರ ಚೌಡೇಶ್ವರಿ ಹಾಗೂ ಮುನೇಶ್ವರ ಸ್ವಾಮಿ, ಮಹೇಶ್ವರಮ್ಮ, ಮಾರಮ್ಮ, ಕರಗದಮ್ಮ, ಸಪ್ತಮಾತೃಕ ಮಹಾಕಾಳಿ ಅಮ್ಮನವರು ನೆಲೆಸಿದ್ದಾರೆ. ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಪಂಚಪೀಠ ಚಕ್ರ ಚೌಡೇಶ್ವರಿ ಮತ್ತು ಮಹಾಕಾಳಿ ಜಾತ್ರಾ ಮಹೋತ್ಸವವು ಏಪ್ರಿಲ್ 22 ಮತ್ತು 23ನೇ ತಾರೀಕಿನಂದು ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ವಿಜಯ್ ಕುಮಾರ್ ಗುರೂಜಿಯವರ ನೇತೃತ್ವದಲ್ಲಿ ನೆರವೇರಿದೆ.
ಜೈ ಬೋಲ ಮಹಾಕಾಳಿ ದೇವಿ ಕೆ.
ಕೆಂಡದಾಕ್ಷಣೆಯೊಂದಿಗೆ ಎನ್ನಯ ಮಹಾಗುರು ವೀರಭದ್ರ ಕುಳಿದು ಕುಪ್ಪಳಿಸುತ್ತ ವೀರ ಕೇಕೆಯನ್ನಾಕುತ್ತ ಮದನ ವೈರಿಯ ಮುಂದೆ ಒದಗಿ ಹೋಮವ ನೀಡಲು, ಮದನ ವೈರಿಯ ಮುಂದೆ ಒದಗಿ ಹೋಮವ ನೀಡಲು ಋಣಭಾಗ್ನಿಯೋಳ್ ಜಟೆಯ ಮೇಲ್ಗಳ ಗಂಗೆ ಕಲಕಲನೆ ಕುಣಿದು ನಟಿಸುತ್ತ ತನ್ನ ಪಡಿಗಣ್ಣ ಬೆವರಂ ತೆಗೆದು ಒಮ್ಮೆ ಧರಣಿಗಪ್ಪಳಿಸಲಾಗ ಆಗ ಹವಿರ್ ಭವಿಷ್ಯದನಯ್ಯ ಹೊರಗುರು ವೀರಭದ್ರ ಯಾವ ವಾದ್ಯ ವೈಭವಂಗಳೇ.
ಲಕ್ಷಾಂತರ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದರು. 22ನೇ ತಾರೀಕಿನಂದು ಬೆಳಗ್ಗೆ ಗಣಪತಿ ಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ದುರ್ಗಾ ಹೋಮ ಪೂರ್ಣಾಹುತಿ, ಮಹಾಮಂಗಳಾರತಿ, ಅಗ್ನಿಕುಂಡ, ಕೀಲುಕುದುರೆ, ಕುದುರೆ ವಾದ್ಯ, ತಮಟೆ ವಾದ್ಯ, ದೀಪಾರಾಧನೆ, ಪಲ್ಲಕ್ಕಿ ರಥೋತ್ಸವ ಮತ್ತು ಮುನೇಶ್ವರ ಸ್ವಾಮಿಯ ರಥೋತ್ಸವವು ಸಡಗರದಿಂದ ನೆರವೇರಿದೆ.
ಈ ಜಾತ್ರೆಯನ್ನು ನೋಡಲು ಎರಡು ಕಣ್ಣು ಸಾಲದು ಎಂದೇ ಹೇಳಬಹುದು. ನೀವೇ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಜಾತ್ರೆ ಅಂತ ಹೇಳಿದ್ರೇನೆ ಒಂದು ಹಬ್ಬ. ಅದರಲ್ಲೂ ಕೂಡ ಇಡೀ ಊರು ಗ್ರಾಮಸ್ಥರೆಲ್ಲರೂ ಸೇರಿ ಅತಿ ವಿಜೃಂಭಣೆಯಿಂದ ಈ ಜಾತ್ರೆಯನ್ನು ನೆರವೇರಿಸಿದ್ದಾರೆ.
ನನ್ನ ಹೆಸರು ಲೀಲಾ ಅಂತೇಳಿ, ಲೀಲಾ ಶಾಂತಕುಮಾರ್, ಬೂದಿಗೆರೆ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರದಿಂದ ಬಂದಿದ್ದೀವಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಚಕ್ರ ಚೌಡೇಶ್ವರಿ ದೇವಸ್ಥಾನದಲ್ಲಿ ಪವಾಡನೇ ಸದೃಶವಾಗಿದೆ. ಮತ್ತು ನಾವು ಸುತ್ತರಿದು ಬಂದಿದ್ದೀವಿ, ಎಲ್ಲ ಕಡೆ ದೇವಸ್ಥಾನಗಳನ್ನು ನೋಡಿದ್ವಿ. ಆದರೆ ನಿಮಗೆ ಆಗಿದೆ, ಮಾಡಿದ್ದಾರೆ ಮಾಡಿದ್ದಾರೆ, ನಿಮಗೆ ಕಷ್ಟ ಇದೆ ಕಷ್ಟ ಇದೆ ಅಂತ ಹೇಳ್ತಾಯಿದ್ರು. ಆದರೆ ಪರಿಹಾರ ಯಾರೂ ಮಾಡ್ತಾ ಇರಲಿಲ್ಲ. ಆದರೆ ಈ ದೇವಸ್ಥಾನದಲ್ಲಿ ಪರಿಹಾರ ಮಾಡ್ತಾ ಇರೋದಂದರೆ ಏಕ ವ್ಯಕ್ತಿತ್ವದಿಂದ ಏಕದೇವಿ ಅಂದರೆ ಚಕ್ರ ಚೌಡೇಶ್ವರಿ ಅಂದರೆ ತಪ್ಪಾಗಲಾರ್ದು. ಇಡೀ ನಾಡಿನಾದ್ಯಂತ ಸುತ್ತರಿದು ಬಂದಿದ್ದೀವಿ. ಆದರೆ ಎಲ್ಲ ದೇವರು ಹೇಳ್ತಾ ಇದ್ರು, ನಿಮಗೆ ಭಾಳ ಪ್ರಭಾವ ಮಾಡಿದ್ದಾರೆ, ಮಾಟ ಮಾಡಿದ್ದಾರೆ, ಮಂತ್ರ ಮಾಡಿದ್ದಾರೆ, ತಂತ್ರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅಲ್ಲಿ ಕೂಡ ನಮಗೆ ತಡೆ ಹೊಡಿತಾ ಇದ್ರು. ಆದರೆ ಇಲ್ಲಿ ಈ ದೇವಸ್ಥಾನದಲ್ಲಿ ಏನಾಗಿದೆ ಅಂದರೆ, ಇದಾಗ್ತಾ ಅಂಜನ ಹಾಕಿ ನೋಡ್ತಾರೆ. ಅಂಜನ ಹಾಕಿದಾಗ ಪರ್ಫೆಕ್ಟಾಗಿ ಹೇಳ್ತಾರೆ, ಇಂಥರೇ ಮಾಡಿದ್ದಾರೆ, ನಿಮಗೆ ಇಷ್ಟೇ ಏಜಿನವ್ರು ಮಾಡಿದ್ದಾರೆ, ಇದೇ ಥರ ಮಾಡ್ತಾ ಇದ್ದಾರೆ, ಈ ಹುಡುಗಿನೇ ಮಾಡಿದಾಳೆ, ಈ 75 ವರ್ಷ, 25 ವರ್ಷ, 40 ವರ್ಷ ಈ ಥರ ಹೇಳ್ತಾರೆ. ನಾವು ಅದನ್ನು ಪರ್ಫೆಕ್ಟಾಗಿ ನಾವು ತಿಳ್ಕೊಬೇಕು, ಇಂಥರೇ ನಮಗೆ ಮಾಡಿದ್ದಾರೆ ಅನ್ನೋದು ನಾವು ಕನ್ಫರ್ಮ್ ಮಾಡ್ಕೊಬೇಕು. ಯಾರೂ ಈ ಥರ
ಅಂದ್ರೆ ಇದೆಲ್ಲ ಅಮ್ಮನ ಪವಾಡ.
ಸತ್ಯ ಪವಾಡ ಇದೆ, ಪ್ರತ್ಯಕ್ಷವಾಗಿ ಪ್ರಾಮಾಣಿಕವಾಗಿ ನೋಡಿದ್ದೀವಿ. ಮತ್ತು ಮಾಡಿರ್ತಕ್ಕಂಥದ್ದನ್ನು ತೆಗೆದುಕೊಟ್ಟಿದೆ. ನಮ್ಮ ಮನೆಯಲ್ಲಿ ನಮ್ಮ ನಿಜವಾಗ ಮಾಡಿರೋದು ನಮ್ಮ ತುಳಸಿ ಪಾಟ್ ಒಳಗಡೆ ಇಟ್ಟಿದ್ರು.
Okay okay.
ನಿಜವಾಗ್ಲೂ ಇಟ್ಟಿದ್ರು ಅಂದರೆ ಹೇಳ್ಬಾರ್ದು, ಅವ್ರು ಚೆನ್ನಾಗಿರಲಿ 100 ಕಾಲ. ನಾವೆಷ್ಟು ಕಷ್ಟಪಟ್ಟಿದ್ದು, ನಾವು ಎಷ್ಟು ಚೆನ್ನಾಗಿದ್ದೀವಿ, ಅವರು ಅಷ್ಟೇ ಚೆನ್ನಾಗಿರಲಿ ಇಟ್ಟವರು. ನಾಳೆ ಅವರು ಚೆನ್ನಾಗಾಗಲಿ ನಮಗೆ ಮಾಡಿದ್ರು.
ಅಮ್ಮ, ಅಮ್ಮನ್ ನಂಬಿ ಬರ್ಬೋದಾ ಜನಗಳು? ಅಮ್ಮನ್ ನಂಬಿ ಬರ್ಬೋದಾ?
ಹಾಂ, ಖಂಡಿತ. ನಾನು ಅದಕ್ಕೆ ಹೇಳ್ತಾಯಿದ್ರು ಎಲ್ಲರಿಗೂ ಹೇಳೋದು ಇದೊಂದೇ ಮಾತು, ದೇವರ ಇದನ್ನೇ ಅನ್ನೋದಕ್ಕೆ ಸತ್ಯ ಚೌಡೇಶ್ವರಿ, ಚಕ್ರ ಚೌಡೇಶ್ವರಿ ಇದ್ದಾಳೆ, ನಾಡಿನಾದ್ಯಂತ ಎಲ್ಲರನ್ನು ಕಣ್ ತೆರೆಸ್ತಾ ಇದ್ದಾಳೆ. ದಯವಿಟ್ಟು ಎಲ್ಲರೂ ಬನ್ನಿ. ಬೇರೆ ಕಡೆ ಹೋಗ್ತಾ ಇದ್ದೀರಾ, ನಮಗೆ ನಮ್ಮ ಮನೆ ದೇವರೇ ನಮಗೆ ಮುಕ್ತಿ ಕೊಡಲ್ಲ ಅಂದರೆ ಬೇರೆಯವ್ರಿಗೆ ಮುಕ್ತಿ ಕೊಡೋಕ್ಕಾಗಲ್ಲ. ಯಾಕೆ ನಾವು ಮನೆ ದೇವರಿಗೆ ಮುಕ್ತಿ ಕೊಟ್ಟರೆ ನಾವು ಪ್ರತ್ಯಕ್ಷ ಪ್ರಾಮಾಣಿಕ ನೋಡೋಕ್ಕೆ ನಮ್ಮ ಆತ್ಮಸಾಕ್ಷಿ ಸುಮ್ಮನೆ ಒಂಥರ ಪ್ರಶಾಂತವಾಗಿ ಇರಲಿಕ್ಕೆ ನಾವು ಹೋಗ್ತೀವಿ ಬೇರೆ ದೇವಸ್ಥಾನಕ್ಕೆ. ಆದರೆ ಇಲ್ಲಿ ಬಂದಿರೋದು ನಮ್ಮ ನಮ್ಮ ಮನೆತನದ ನಮ್ಮ ಇದನ್ನೆಲ್ಲ ಪರಿಹಾರ ಮಾಡೋದಕ್ಕೆ ಮಾಡ್ತಕ್ಕಂಥದ್ದು. ನಾವು ಇಷ್ಟು ಚೆನ್ನಾಗಿ ಆಗ್ತಿದ್ದು ಅಂದರೆ ಇಲ್ಲಿ ಬಂದ ಮೇಲೇ ನಾವು ಇಷ್ಟು ಚೆನ್ನಾಗಾಗಿರೋದು ಅಮ್ಮನಿಂದ, ಈ ದೇವಿಯಿಂದ.
ಆ ಅಮ್ಮನೇ ಕಾರಣ.
ಈ ದೇವಿ ಪವಾಡ ತುಂಬ ಚೆನ್ನಾಗಿದೆ, ಅಮ್ಮನ ಪವಾಡ ತುಂಬ ಚೆನ್ನಾಗಿದೆ.
ಹಾ.
ದೇವರಲ್ಲಿ ಸತ್ಯ ಇದೆ ಅನ್ನೋದಕ್ಕೆ ಏಕ ಚಕ್ರದೀಶ್ವರದಲ್ಲಿ ಇರ್ತಕ್ಕಂಥ ಚಕ್ರ ಚೌಡೇಶ್ವರಿನೇ ಪ್ರಾಮುಖ್ಯತೆ ಆಗಿದೆ.
ಓಕೆ.
ನಾವು ಎಲ್ಲೆಲ್ಲಿ ಹೋಗ್ಬಂದ್ವಿ, ದರ್ಶನ್ ಮಾಡಿದ್ರಲ್ಲ ಅಲ್ಲಿ ಲಕ್ಷ್ಮಿಗೆ ಹೋದ್ವಿ, ಅಲ್ಲಿಯೂ ಪಾಪ ಹೇಳಿದರು, ಆ ದೇವಿ ಕೂಡ ಹೇಳ್ತು.
ಹ್ಮ್. ಹಾ.
ಮತ್ತು ಲಕ್ಷ್ಮಿ ಇನ್ನೊಂದು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ, ಎಲ್ಲಿ ರಾಮನಗರ, ಅಲ್ಲೂ ಕೂಡ
ಹ್ಮ್. ಹ್ಮ್. ಅಂದ್ರೆ ಎಲ್ಲೆಲ್ಲೂ ಸುತ್ತಾಡಿ ಇಲ್ಲಿಗೆ ಬಂದು ನಿಮ್ಗೆ ಪರಿಹಾರ ಸಿಕ್ಕಿದೆ ಅಮ್ಮನವ್ರ ಹತ್ರ.
ಎಲ್ಲ ಕಡೆನೂ ಸಿಕ್ಕಿದ ಪರಿಹಾರ ನಮಗೆ ಇಲ್ಲಿ ತುಂಬ ಚೆನ್ನಾಗಿ ಪ್ರತ್ಯಕ್ಷವಾಗಿ ಸಿಕ್ತು.
ಹಾ.
ನಮಗೆ ಪ್ರಾಮಾಣಿಕವಾಗಿ ಮಾತಾಡ್ತಾ ಇದ್ದೀನಿ, ಆತ್ಮಸಾಕ್ಷಿಯಾಗಿ ಮಾತಾಡ್ತಾ ಇದ್ದೀನಿ.
ಹೌದಾ? ಅಂದ್ರೆ ಇವಾಗ ನೀವು ಖುಷಿ ಆಗಿದ್ದೀರಾ ಅಂತ ಅರ್ಥ, ಎಲ್ಲ ಸರಿ ಹೋಗಿದೆ ಅಂತ ಅರ್ಥ, ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಅಂತ.
ಹೌದು, ಎಲ್ಲ ಸಾಲು ಆಗಿದೆ.
ಹ್ಮ್.
ಈಗ ಮಾಡ್ತಕ್ಕಂಥ ಕೆಲಸ ನನಗೆ ಈಗ ನನ್ನ ಮಕ್ಕ ನೋಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಕಪ್ಪಾಗಿ ನನ್ನ ರೂಪನೇ ಚೇಂಜ್ ಆಯಿತು.
ಹಾ. ಹಾ. ಹಾ.
ಈಗ ನಾನು ಇಷ್ಟು ಚೆನ್ನಾಗಿ ಹಿಂಗೆ ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ಈ ದೇವಿನೇ ಸಾಕ್ಷಿ, ಇದೇ ಸಾಕ್ಷಿ.
Thank you.
ನನಗೆ ನನ್ನ ಮಕ್ಕಳೇ ಆಗಲಿ, ನಮ್ಮ ಯಜಮಾನರೇ ಆಗಲಿ, ಇಷ್ಟು ಮಾತಾಡಿದರೆ ಇಷ್ಟುದ್ದ ತೆಗಿತಾ ಇದ್ರಿ, ಜಗಳ ಆಡ್ತಾಯಿದ್ವಿ, ಅದು ಆ ಥರ ಮಾಡಿಸಿದ್ರು ಜನ.
ಹಾ. ಹೌದು. ಹ್ಮ್.
ಇಲ್ಲಿ ಬಂದ ಮೇಲೆ ಅದು ತೆಗೆದ ಮೇಲೆ ಈಗ ಎಷ್ಟು ನಗ್ತಾ ನಗ್ತಾ ಇದ್ದೀವಿ, ಶಾಂತವಾಗಿದ್ದೀವಿ ಅಂದರೆ ಆ ದೇವಿ ಪವಾಡನೇ ಸಾಕ್ಷಿ.
ಹ್ಮ್. ಹ್ಮ್.
ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಬಂದು ಈ ದೇವಿ ಹತ್ರ ಮುಕ್ಕೊಳ್ಳಿ, ಏನಿದೆ ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತೆ.
ಬನ್ನಿ.
ಮಾತ್ರ ಇದು ಯಾವುದೇ ಆಗಲಿ ಕಣ್ಕಟ್ಟಿಲ್ಲ, ಯಾವುದೇ ಆಗಲಿ ಇದಿಲ್ಲ, ಪ್ರತ್ಯಕ್ಷವಾಗಿ ಪ್ರಾಮಾಣಿಕವಾಗಿ ಡೈರೆಕ್ಟಾಗೆ ನೋಡಿಸ್ತಾ ಇದ್ದಾರೆ.
ಹ್ಮ್.
ಆದ್ದರಿಂದ ಎಲ್ಲರೂ ಬಂದು ಇದನ್ನು ನೋಡೋದಕ್ಕಂತ ನೀವು ದುಡ್ಡು ನಾವೆಲ್ಲೋ ಖರ್ಚು ಮಾಡ್ತೀವಿ, ಎಲ್ಲೋ ಏನೋ ಮಾಡ್ತೀವಿ, ಆದರೆ ಈ ಸ್ಥಳದಲ್ಲಿ ಮಾತ್ರ ದುಡ್ಡು ಖರ್ಚು ಮಾಡೋಷ್ಟಿಲ್ಲ, ಏನೂ ಇಲ್ಲ. ನಾವು ಬಂದು ನಾವೊಂದು 200-200 ರೂಪಾಯಿ ಕೊಟ್ಟಿದ್ದರೆ ಎಲ್ಲೋ ಹೋಗುತ್ತೆ, ಎಲ್ಲೋ ಬರುತ್ತೆ.
ಹೌದು.
ಆದರೆ ನಮ್ಮ ಆತ್ಮಸಾಕ್ಷಿಯಾಗಿ ಇದು ಇರ್ತಕ್ಕಂಥ ಕೊಳೆ ತೆಗೆಯುತ್ತೆ, ನಮ್ಮೊಳಗಡೆ ಇರ್ತಕ್ಕಂಥದ್ದನ್ನು ಕೊಳೆ ತೆಗೆಯುತ್ತೆ.
ಹ್ಮ್.
ಆದ್ದರಿಂದ ಎಲ್ಲರೂ ಇವತ್ತು ಬಂದಿರ್ತಕ್ಕಂಥವ್ರಿಗೆಲ್ಲರಿಗೂ 75% ಚೆನ್ನಾಗಿದ್ದಾರೆ, ಇಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ.
ಬಹಳ. ಹ್ಮ್.
ನಮಗೂ ಆಗಿದೆ, ಇಲ್ಲ ಅಂತ ನಾವು ಹೇಳೋಕ್ಕೆ ಯಾವ ಬಾಯಲ್ಲಿ ಹೇಳೋಕ್ಕಾಗಲ್ಲ. ಆದರೆ ನಿಜವಾಗ್ಲೂ ಅದನ್ನು ತೆಗಿತಾರಲ್ಲ, ಆ ಮಾಟ ಮಂತ್ರ ಮಾಡಿರೋದನ್ನು ತೆಗೆದಿದಾರಲ್ಲ, ಅದಕ್ಕೆ ನಾವು 101 ಸಲ ನಮಸ್ಕಾರ ಮಾಡಬೇಕು ಚಕ್ರ ಚೌಡೇಶ್ವರಿ ಅಮ್ಮನಿಗೆ. ಇವತ್ತು ಈ ಥರ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಶಕ್ತಿ ಕೊಟ್ಟಿರೋದೇ ದೇವಿ, ಆ ಪವಾಡ ಪುರುಷೆ.
ಆ ತಾಯಿ.
ಇದಾಗಿತ್ತು ಶ್ರೀ ಚಕ್ರ ಚೌಡೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವದ ವಿಶೇಷ ಸಂಚಿಕೆ. ಮತ್ತಷ್ಟು ಕ್ಷೇತ್ರದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ನಮಸ್ಕಾರಗಳು.